ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ ಮೂವತ್ತೊಂಬತ್ತು. ಲೇಖಕರು ಕೈಸರ್ ಜಹಾ. ರೀ ಕಾವ್ಯ, ನೀವೇ ಹೀಗೆ ನನ್ನ ಜೊತೆ ಸರಿಯಾಗಿ ಮಾತನಾಡಲಿಲ್ಲ ಎಂದರೆ ನಾನು ನನ್ನ ಸಮಸ್ಯೆಯನ್ನು ಯಾರ ಹತ್ತಿರ ಹೇಳಿಕೊಳ್ಳಲಿ ಎಂದು ಕೇಳಿದಾಗ ಕಾವ್ಯ ತಾನು ಇನ್ನೂ ಸುಮ್ಮನಿರಲಾರೆ ಎಂದು ಸರಿಯಾಗಿ ಕೂತವಳು, ಹೌದಾ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ಆರ್ಯನ್, ನಾನು ನಿಮಗೆ ಏನಾಗಬೇಕು, ಈ ಮನೆಯಲ್ಲಿ ಯಾವ ಕಾರಣಕ್ಕೆ ನಾನು ಇಲ್ಲಿ ಇರಬೇಕು ಎಂದು ಕೇಳಿದಾಗ, ಇದೆಂತಹ ಪ್ರಶ್ನೆ ಕಾವ್ಯ, ನೀವು ನನ್ನ ಹೆಂಡತಿ, ಹಾಗಾಗಿ ನೀವು ಈ ಮನೆಯಲ್ಲಿ ಇರಬೇಕು ಎಂದಾಗ, ಸರಿ, ಹೆಂಡತಿಯಾದ ನಾನು ನಿಮ್ಮಿಂದ ಏನು ಬಯಸುತ್ತೇನೆ ಎಂದು ಮತ್ತೆ ಕೇಳಿದಾಗ ಯೋಚಿಸಿದವನು, ನಿಮಗೆ ಏನಾದರೂ ಬೇಕು ಅಂದರೆ ನೀವೇ ತಗೊಳ್ತೀರಾ, ನನ್ನ ಬಳಿ ಏನೂ ಕೇಳಲ್ಲ, ವಸ್ತುಗಳನ್ನು ಏನೂ ಬಯಸಲ್ಲ, ಕೆಲಸಕ್ಕೂ ಹೋಗುತ್ತಿದ್ದೀರಾ, ಅದಕ್ಕೂ ನನ್ನ ಸಪೋರ್ಟ್ ಇದೆ ಎಂದು ಯೋಚಿಸಿದವನು, ಇಷ್ಟೇ ಅನಿಸುತ್ತೆ ಎಂದಾಗ, ಹೋ ಹೌದಾ, ಇಷ್ಟೇನಾ, ಇಲ್ಲಿಗೆ ಮುಗೀತಾ ನಮ್ಮ ಜೀವನ ಎಂದು ಕೇಳಿದಾಗ, ಇಲ್ಲಿಗೆ ಎಲ್ಲಿ ಮುಗಿಯುತ್ತೆ ಕಾವ್ಯ, ನಾನು ಚೆನ್ನಾಗಿ ದುಡಿಯಬೇಕು, ನಿಮ್ಮ ಇಷ್ಟಗಳನ್ನು ಪೂರೈಸಬೇಕು, ಇನ್ನೂ ಹೆಚ್ಚು ಅಂದರೆ ನಮಗೂ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಆಗುತ್ತೆ, ಅವರ ಜೊತೆ ಖುಷಿಯಿಂದ ಪ್ರೀತಿಯಿಂದ ಇರಬೇಕು ಎಂದಾಗ, ವಾವ್ ಆರ್ಯನ್, ಏನು ಉತ್ತರ ನಿಮ್ಮದು, ಹೆಂಡತಿನ ಗೆಳತಿ ಅಂತ ನೋಡುವ ನೀವು ನನ್ನ ಜೊತೆ ಜೀವನ ಮಾಡ್ತೀರಾ, ನಮಗೆ ಮಕ್ಕಳಾಗುತ್ತಾ, ಅದು ಹೇಗೆ ಅಂತ ಸ್ವಲ್ಪ ವಿವರವಾಗಿ ಹೇಳುತ್ತೀರಾ ಎಂದು ಸಿಟ್ಟಿನಲ್ಲಿ ಕೇಳುವಳು. ಕಾವ್ಯ, ನೀವು ಏನು ಹೇಳಬೇಕು ಕೇಳಬೇಕು ಅಂತ ಇದ್ದೀರಾ ಅದನ್ನು ಹೇಳಿ, ಹೀಗೆ ಏನೇನೋ ಮಾತನಾಡಿದರೆ ನಾನು ಏನು ಅಂತ ತಿಳಿದುಕೊಳ್ಳಬೇಕು ಎಂದಾಗ, ಹೇಳುತ್ತೇನೆ ಕೇಳಿಸಿಕೊಳ್ಳಿ, ಮದುವೆ ಆದ ಕ್ಷಣದಿಂದ ನಾನು ನಿಮ್ಮನ್ನು ನನ್ನ ಜೀವನ ಸಂಗಾತಿ ಅಂತ ತಿಳಿದುಕೊಂಡಿದ್ದೇನೆ. ದುಃಖನೋ ಸುಖನೋ ಏನಿದ್ದರೂ ಅದೆಲ್ಲ ನಿಮ್ಮ ಜೊತೆ ಅಂತ ಇದ್ದೀನಿ. ಆದರೆ ನನಗೆ ನಿಮ್ಮಿಂದ ಸಿಗಬೇಕಾಗಿರುವ ಪ್ರೀತಿನೇ ಸಿಗುತ್ತಾ ಇಲ್ಲವಲ್ಲ ಆರ್ಯನ್. ನಿಮ್ಮನ್ನು ಪ್ರೀತಿಸುತ್ತಾ ಇರುವ ನಾನು ಜೀವನ ಪೂರ್ತಿ ನೀವು ನನ್ನ ಗೆಳೆಯ ಅಂತ ನಿಮ್ಮಿಂದ ಪ್ರೀತಿನೂ ನಿರೀಕ್ಷೆ ಮಾಡದೆ ಇರಬೇಕು ಅಂದರೆ ನನಗೆ ಆಗಲ್ಲ ಆರ್ಯನ್. ಆರ್ಯನ್ಗೆ ಒಂದು ರೀತಿ ಆಶ್ಚರ್ಯವಾಗುವುದು. ಅವಳನ್ನೇ ದಿಟ್ಟಿಸಿ ನೋಡುವಾಗ, ಹೌದು ಆರ್ಯನ್, ನಾನು ನಿಮ್ಮನ್ನು ಪ್ರೀತಿಸುತ್ತಾ ಇದ್ದೀನಿ. ಹಾಗಾಗಿ ನಿಮ್ಮಿಂದನೂ ನಾನು ಪ್ರೀತಿಯನ್ನು ನಿರೀಕ್ಷೆ ಮಾಡುತ್ತೇನೆ. ನನಗೆ ಗೊತ್ತು ನಾನು ನಿಮ್ಮಿಂದ ಪ್ರೀತಿ ಬಯಸುವುದು ತಪ್ಪು ಅಂತ. ಆದರೆ ಈ ಮನಸ್ಸು ಕೇಳಬೇಕಲ್ಲ ಆರ್ಯನ್. ಈ ಮನಸ್ಸು ಏನು ಹೇಳುತ್ತೆ ಗೊತ್ತಾ? ನೀನು ನಿನ್ನ ಪತಿಯನ್ನು ಪ್ರೀತಿಸುತ್ತಾ ಇರುವುದು, ಪರಪುರುಷನನ್ನಲ್ಲ. ನಿನ್ನ ಪತಿಯಿಂದ ನೀನು ಪ್ರೀತಿ ಬಯಸುವುದರಲ್ಲಿ ತಪ್ಪಿಲ್ಲ ಎನ್ನುತ್ತೆ. ಮೊದಲು ಸಹ ನಾನು ನಿಮಗೆ ನನ್ನ ಪ್ರೀತಿಯನ್ನು ಹೇಳಿಕೊಂಡಿದ್ದೆ. ಆಗಲೂ ನಿಮ್ಮಿಂದ ಯಾವ ಉತ್ತರವೂ ಸಿಗಲಿಲ್ಲ. ಆದರೆ ಇವತ್ತು ನನಗೆ ಹೌದು ಅಥವಾ ಇಲ್ಲ ಅಂತ ಉತ್ತರ ಬೇಕಾಗಿದೆ ಅಷ್ಟೇ. ಒಂದೇ ಮನೆ, ಒಂದೇ ರೂಮಿನಲ್ಲಿ ಹೀಗೆ ಫ್ರೆಂಡ್ಸ್ ಆಗಿ ಎಷ್ಟು ದಿನ ಅಂತ ನಾನು ಇರಲಿ ಹೇಳಿ? ಏನಿದ್ದರೂ ಬರೀ ನಿಮ್ಮ ಸಮಸ್ಯೆಗಳನ್ನು ಮಾತ್ರ ಹೇಳಿಕೊಳ್ಳುತ್ತೀರಾ. ಒಂದು ದಿನ ಯಾವತ್ತಾದರೂ ಪ್ರೀತಿನ ತೋರಿಸಿದ್ದೀರಾ? ಇಲ್ಲ ತಾನೆ? ಯಾಕೆ ಇನ್ನೂ ಆ ಹುಡುಗಿನೇ ನಿಮ್ಮ ಮನಸ್ಸಿನಲ್ಲಿ ಇದ್ದಾಳಾ? ಹಾಗಿದ್ದರೆ ಹೇಳಿ, ನಾನು ಇವತ್ತೇ ನಿಮ್ಮ ಜೀವನದಿಂದ ಹೊರಕ್ಕೆ ಹೋಗುತ್ತೇನೆ. ನನಗೂ ಸಾಕಾಗಿದೆ, ಹೇಳಿ ಯಾರವಳು? ಇವತ್ತು ನೀವು ನನ್ನ ಬಳಿ ಎಲ್ಲ ಹೇಳಬೇಕು. ಹೇಳಿ ಯಾರವಳು? ನಿಮಗೆ ಅವಳೇ ಬೇಕು ಅಂದರೆ ನಾನು ಈ ಮನೆಯಿಂದ ಶಾಶ್ವತವಾಗಿ ದೂರ ಹೋಗುತ್ತೇನೆ. ಹೇಳಿ ಆರ್ಯನ್, ನೀವು ಹೇಳಲಿಲ್ಲ ಎಂದರೆ ನನ್ನ ಮೇಲೆ ಆಣೆ. ಅವಳು ಎಲ್ಲೇ ಇದ್ದರೂ ಅವಳ ಕೈಕಾಲು ಹಿಡಿದು ಕಾಡಿ ಬೇಡಿ ನಿಮ್ಮ ಬಳಿ ಕರೆದುಕೊಂಡು ಬರುತ್ತೇನೆ. ಹೇಳಿ ಎಂದು ಅಳುತ್ತಾ ಹೇಳಿದಾಗ ಆರ್ಯನ್, ಕಾವ್ಯ ಏನು ಹೇಳುತ್ತಾ ಇದ್ದೀರಾ? ಹಾಗೇನೂ ಇಲ್ಲ ಕಾವ್ಯ, ಆ ಹುಡುಗಿದು ಮದುವೆ ಆಗಿದೆ. ಅಷ್ಟಕ್ಕೂ ನನ್ನ ಮನಸ್ಸಿನಲ್ಲಿ ಈಗ ಅವಳು ಇಲ್ಲವೇ ಇಲ್ಲ. ಏನದು ಚಿಕ್ಕ ಮಕ್ಕಳ ಹಾಗೆ ಆಣೆ ಅಂತೆಲ್ಲ ಹೇಳುತ್ತೀರಲ್ಲ ಎಂದಾಗ, ಮದುವೆ ಆಗಿದೆ, ಹಾಗಿದ್ದರೆ ಇನ್ನೇನು ಕಷ್ಟ ನಿಮಗೆ ಅವಳು ಯಾರು ಅಂತ ಹೇಳಲು ಎಂದಾಗ, ಈಗ ಅದೆಲ್ಲ ಬೇಡ ಕಾವ್ಯ ಪ್ಲೀಸ್ ಎಂದಾಗ ಅವನನ್ನು ತಪ್ಪು ತಿಳಿದ ಕಾವ್ಯ, ಅಂದರೆ ನಿಮಗೆ ಅವಳ ಮೇಲೆ ಇನ್ನೂ ಪ್ರೀತಿ ಇದೆ ಅಂತ ಆಯಿತು ಅಲ್ವಾ? ಅದಕ್ಕೆ ಹೇಳುತ್ತಿಲ್ಲ ಅಲ್ಲವಾ? ಸರಿ, ನೀವು ಅವಳ ನೆನಪಿನಲ್ಲಿಯೇ ಇರಿ, ನಾನು ನನ್ನ ದಾರಿ ನೋಡಿಕೊಳ್ಳುತ್ತೇನೆ ಎಂದು ಹೇಳಿದವಳು ಬೀರು ಓಪನ್ ಮಾಡಿ ತನ್ನ ಬಟ್ಟೆಗಳನ್ನು ಸೂಟ್ಕೇಸ್ಗೆ ತುಂಬಿಕೊಳ್ಳುವಾಗ ಬೇಜಾರಾದ ಆರ್ಯನ್ ಹೇಳದೆ ವಿಧಿಯಿಲ್ಲ ಎಂದು ತಿಳಿದವನು ತನ್ನ ಮುಖವನ್ನು ಬೇರೆ ಕಡೆ ತಿರುಗಿಸಿ ಚಾಂದಿನಿ ಎಂದು ಹೇಳುವನು. ಅವನ ಬಾಯಿಂದ ಬಂದ ಹೆಸರನ್ನು ಕೇಳಿ ಅವಳ ಕೈಯಲ್ಲಿದ್ದ ಬಟ್ಟೆ ಜಾರಿ ಕೆಳಗೆ ಬೀಳುವುದು. ಅವನ ಮುಂದೆ ಬಂದು ನಿಂತವಳು ಏನಂದ್ರಿ ಎಂದು ಕೇಳಿದಾಗ ಆರ್ಯನ್ ಏನೂ ಹೇಳದೆ ಸುಮ್ಮನೆ ನಿಂತಾಗ ಮತ್ತೆ ಯಾರು? ಚಾಂದಿನಿ? ಯಾವ ಚಾಂದಿನಿ ಎಂದು ಕೇಳಿದಾಗ ಆರ್ಯನ್ ಈಗಲೂ ಸಹ ಏನೂ ಹೇಳೋದಿಲ್ಲ.
ಅಂದರೆ ನನ್ನ ತಂಗಿ ಚಾಂದಿನಿನಾ ಎಂದು ಅವನ ಮುಖವನ್ನು ಎರಡು ಕೈಯಲ್ಲಿ ಹಿಡಿದು ಕೇಳಿದಾಗ ಕಣ್ಣಿನಲ್ಲಿ ಹೌದು ಎಂಬಂತೆ ಸನ್ನೆ ಮಾಡುವನು. ಅವನನ್ನು ಬಿಟ್ಟವಳು ಅವನಿಂದ ದೂರ ಸರಿದು ಅವನ ಮಾತುಗಳನ್ನು ಸಹಿಸಿಕೊಳ್ಳಲು ಆಗದೆ ಸೋಫಾದ ಮೇಲೆ ಕೂರುವಳು. ಅವಳ ಮನಸ್ಥಿತಿಯನ್ನು ತಿಳಿದವನು ಅವಳ ಪಕ್ಕದಲ್ಲಿ ಬಂದು ಕುಳಿತುಕೊಂಡು, ಕಾವ್ಯ, ನೀವು ತಿಳಿದಿರುವ ಹಾಗೆ ನಾನೇನು ಚಾಂದಿನಿಯನ್ನು ತುಂಬ ಇಷ್ಟಪಟ್ಟು ರೋಮಿಯೋ ತರಹ ಏನು ಅವರ ಹಿಂದೆ ಸುತ್ತುತ್ತಿರಲಿಲ್ಲ. ನಿಮ್ಮ ಮತ್ತು ಪ್ರತೀಕ್ ಸಂಬಂಧ ಮಾತನಾಡಿದ ನಂತರ ಚಾಂದಿನಿಯನ್ನು ನೋಡಿ ಆವಾಗ ನನಗೆ ಒಂದೇ ನೋಟದಲ್ಲಿ ಅವರು ಇಷ್ಟ ಆಗಿದ್ದು ಅಷ್ಟೇ. ಆದರೆ ಯಾವಾಗ ಅವರ ಮದುವೆ ಪ್ರತೀಕ್ ಜೊತೆ ಆಯಿತೋ ಅಂದಿನಿಂದ ನಾನು ಅವರ ಬಗ್ಗೆ ಏನೂ ಯೋಚನೆ ಮಾಡಿಲ್ಲ ಕಾವ್ಯ ಎಂದು ಹೇಳಿದಾಗ ಕಾವ್ಯ ಶೂನ್ಯಳಾಗಿ ಕುಳಿತಿರುವಳು. ಏನೆಂದು ಮಾತನಾಡದೆ ಅಲ್ಲಿಂದ ಎದ್ದವಳು ಟೆರೇಸ್ಗೆ ಹೋಗುವಳು. ಆರ್ಯನ್ ಸಹ ಕಾವ್ಯಾಳ ಹಿಂದೆ ಹೋದವನು, ಕಾವ್ಯ ಪ್ಲೀಸ್ ಏನಾದರೂ ಮಾತನಾಡಿ ಎಂದಾಗ ಆರ್ಯನ್, ನನಗೆ ಅಲ್ಲಿ ಉಸಿರು ಕಟ್ಟಿದ ಅನುಭವ ಆಯಿತು, ಅದಕ್ಕೆ ಇಲ್ಲಿಗೆ ಬಂದೆ. ನಿಮ್ಮನ್ನು ಕೈ ಮುಗೀತೀನಿ, ಇಲ್ಲಿಂದ ಹೋಗಿ ಆರ್ಯನ್, ಲೀವ್ ಮೀ ಅಲೋನ್ ಎಂದಾಗ ಅವನಿಗೆ ಏನು ಹೇಳಬೇಕು ಎಂದೇ ಗೊತ್ತಾಗುವುದಿಲ್ಲ. ಕಾವ್ಯ ಎಂದಾಗ ಅವನ ಮುಂದೆ ಕೈ ಮುಗಿದು ನಿಲ್ಲುವಳು. ತುಂಬ ಬೇಜಾರಾದವನು ಕೆಳಗಿಳಿದು ಬರುವನು. ಅವನು ಹೋದ ನಂತರ ಅಲ್ಲೇ ಕುಸಿದು ಕೂತವಳು ತುಂಬ ಅಳುವಳು. ತುಂಬ ಹೊತ್ತು ಅತ್ತವಳು ತನ್ನ ಹಣೆ ಬರಹವನ್ನು ಅಳೆದುಕೊಂಡು ಕೊನೆಗೂ ಕೆಳಗಡೆ ಬರುವಳು. ಆರ್ಯನ್ ಆಕೆ ರೂಮಿಗೆ ಬಂದಿದ್ದನ್ನು ನೋಡಿದವನು, ಕಾವ್ಯ ಒಂದು ಸಲ ನನ್ನ ಪೂರ್ತಿ ಮಾತನ್ನು ಕೇಳಿಸಿಕೊಳ್ಳಿ ಪ್ಲೀಸ್ ಕಾವ್ಯ ಎಂದಾಗ ಅಲ್ಲೇ ಮಂಚದ ಮೇಲೆ ಕುಳಿತವಳು, ಸರಿ ಹೇಳಿ, ಇನ್ನು ಏನೇನು ಹೇಳಬೇಕು ಅಂತ ಇದ್ದೀರಾ ಹೇಳಿ ಎನ್ನುವಳು. ಕಾವ್ಯ, ನಾನೇನು ಚಾಂದಿನಿಯನ್ನು ಆ ರೀತಿ ಪ್ರೀತಿ ಮಾಡಲಿಲ್ಲ. ಯಾವಾಗ ನಮ್ಮಿಬ್ಬರ ವಿವಾಹವಾಯಿತೋ ನಾನು ಅವರ ಬಗ್ಗೆ ಏನೂ ಯೋಚನೆ ಮಾಡಿಲ್ಲ ಕಾವ್ಯ. ನೀವು ನನ್ನ ಜೀವನದಲ್ಲಿ ಇದ್ದೀರಾ ಎನ್ನುವುದೇ ನನಗೆ ಖುಷಿ ಎಂದಾಗ, ಹಾಗಿದ್ದರೆ ನೀವು ಚಾಂದಿನಿಯನ್ನು ಮರೆತಿದ್ದೀರಾ ಎಂದಾಗ ಹೌದು ಕಾವ್ಯ ಎನ್ನುವನು. ಸರಿ, ಇದನ್ನು ನಾನು ಒಪ್ಪಿಕೊಳ್ಳುತ್ತೇನೆ. ಹಾಗಿದ್ದ ಮೇಲೆ ನಿಮ್ಮ ಜೀವನದಲ್ಲಿ ಪ್ರೀತಿ ಅಂತ ಈಗ ಇಲ್ಲವಾ, ಅಥವಾ ಇದ್ದರೆ ಅದು ಯಾರಿಗಾಗಿ ಎಂದು ಕೇಳಿದಾಗ ಆರ್ಯನ್ ಏನೂ ಉತ್ತರ ನೀಡದೆ ಸುಮ್ಮನಾಗುವನು. ಹಾ ನೋಡಿ, ನಿಮ್ಮ ಬಳಿ ಏನು ಉತ್ತರನೇ ಇಲ್ಲ. ಇರಲಿ ಬಿಡಿ, ನನಗೇನು ಬೇಜಾರಿಲ್ಲ. ನನ್ನ ಹಣೆ ಬರಹವೇ ಸರಿಯಿಲ್ಲ ಅಂದ ಮೇಲೆ ಬೇರೆಯವರಿಗೆ ನಾನು ಏನು ಹೇಳುವುದಕ್ಕೆ ಆಗುತ್ತೆ? ಯಾರಿಗೂ ಬೇಡವಾದ ಹೆಣ್ಣಾಗಿದ್ದೀನಿ ನಾನು.
ಇದಕ್ಕಿಂತ ಅದೃಷ್ಟ ಬೇಕಾ ಹೇಳಿ? ಇನ್ನೇನು ಸ್ವಲ್ಪ ದಿನ, ಆಮೇಲೆ ನಿಮ್ಮ ದಾರಿ ನಿಮಗೆ, ನನ್ನ ದಾರಿ ನನಗೆ. ಡೈವೋರ್ಸ್ ಪೇಪರ್ಗೆ ಸೈನ್ ಮಾಡಿ ಕೊಡಿ ಸಾಕು. ಇನ್ನು ಇರುವಷ್ಟು ದಿನ ಈ ವಿಷಯವನ್ನು ಅಥವಾ ಯಾವುದೇ ವಿಷಯವನ್ನು ನಾನು ಯಾರ ಬಳಿಯೂ ಹೇಳೋಲ್ಲ ಎಂದು ಹೇಳುವಳು. ಆರ್ಯನ್ ಜೊತೆ ತನಗೆ ಇನ್ಯಾವುದೇ ಮಾತು ಬೇಡ ಎಂದು ಕಿಚನ್ಗೆ ಹೋದವಳು ತನಗೇ ಎಂದು ಟೀ ಮಾಡಲು ಇಟ್ಟು ಮತ್ತದೇ ಯೋಚನೆಯಲ್ಲಿ ಮುಳುಗುವಳು. ಟೀ ಕಾದು ಉಕ್ಕಿ ಹೋದರೂ ಆಕೆ ತನ್ನದೇ ಯೋಚನೆಯಲ್ಲಿರುವಳು. ಅಶ್ವಿನಿ ನೀರು ಕುಡಿಯಲೆಂದು ಬಂದವಳು ತನ್ನ ಅತ್ತಿಗೆ ಯಾವುದೋ ಯೋಚನೆಯಲ್ಲಿ ಮುಳುಗಿರುವುದನ್ನು ನೋಡಿ ಗ್ಯಾಸ್ ಸ್ಟವ್ ಆಫ್ ಮಾಡಿದವಳು, ಅತ್ತಿಗೆ ಎಲ್ಲಿ ಮುಳುಗಿ ಹೋಗಿದ್ದೀರಾ ಎಂದು ತಾನೇ ಟೀಯನ್ನು ಸೋಸಿ ಆಕೆಗೆ ನೀಡಿದಾಗ ಆಕೆ ಕಣ್ಣನ್ನು ಒರೆಸಿಕೊಂಡವಳು ಅವಳ ಕೈನಿಂದ ಟೀ ಕಪ್ ತೆಗೆದುಕೊಳ್ಳುವಳು. ಅಶ್ವಿನಿಯು ಕಾಳಜಿಯಲ್ಲಿ ಅತ್ತಿಗೆ ಏನಾಯಿತು ಎಂದು ಕೇಳಿದಾಗ ಮುಖದ ಮೇಲೆ ನಗು ತಂದುಕೊಂಡವಳು ಸುಮ್ಮನೆ ಹೀಗೆ ಅಮ್ಮ ನೆನಪಾದರು ಎಂದು ಸುಳ್ಳನ್ನು ಹೇಳುವಳು. ಅತ್ತಿಗೆ ಅಷ್ಟಕ್ಕೆ ಯಾಕೆ ಬೇಜಾರು ಮಾಡಿಕೊಳ್ಳುತ್ತೀರಾ? ಒಂದೇ ಊರಿನಲ್ಲಿ ತಾನೇ ಇರುವುದು, ಹೋಗಿ ಮಾತನಾಡಿಸಿಕೊಂಡು ಬನ್ನಿ ಎಂದು ಹೇಳುವಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.